ನಮಸ್ಕಾರ, ಇದು ಕತೆ ಹೇಳುವಂತ ಹೊತ್ತು. ನಾನು ಆರ್ಜೆ ಅಭಿಷೇಕ್. ತಂದೆ ಮಗ ಕಾಲೇಜಿನಿಂದ ಹೊರಟರು. ಇಬ್ಬರೂ ಮಾತನಾಡಲಿಲ್ಲ. ತಂದೆಯ ಮುಖದಲ್ಲಿ ದುಗುಡ ಕಾಣ್ತಾ ಇತ್ತು. ಇಬ್ಬರೂ ಕಾರ್ನಲ್ಲಿ ಕೂತರು. ತಂದೆಯೇ ಕಾರು ಓಡಿಸಿದ್ರು. ಅರ್ಧ ಗಂಟೆ ಹಿಂದೆ ಪ್ರಿನ್ಸಿಪಲ್ ರೂಮ್ನಲ್ಲಿ ನಡೆದ ಚರ್ಚೆಯ ನೆನಪಾಗಿ ಅವರ ಕೈ ಸ್ಟಿಯರಿಂಗ್ ಮೇಲೆ ಬಿಗಿಯಾಯಿತು. ನಿಮ್ಮ ಪ್ರಿನ್ಸಿಪಾಲ್ ಹೇಳಿದ್ದನ್ನು ಕೇಳಿಸ್ಕೊಂಡ್ಯಾ? ನನಗಂತೂ ತಲೆ ಕೆಟ್ಟೋಯ್ತು. ನನಗೆ ಈ ಥರದ ಅಪಮಾನ ಎಂದೂ ಆಗಿರಲಿಲ್ಲ. ಚ್ವಿಂಗಮ್ ತಿಂತಾ ಇದ್ದಂತಹ ಮಗ ಕಿಟಕಿ ಆಚೆ ನೋಡ್ತಾ ಇದ್ದ. ಅಪ್ಪ ಹೇಳಿದ ಮಾತು ಅವನ ಕಿವಿಗೆ ಬಿದ್ದಂತಿರಲಿಲ್ಲ. ಅಪ್ಪ ಮತ್ತೆ ಹೇಳಿದ್ರು, ನಿನ್ನ ಲೆಕ್ಚರರ್ಸ್ ಕೂಡ ಅದೇ ಮಾತನ್ನು ಹೇಳಿದ್ರಲ್ಲ, ನೀನು ಸರಿಯಾದವರ ಸ್ನೇಹ ಮಾಡಿಲ್ಲ, ಸಿಗರೇಟು ಅದು ಇದು ಮಣ್ಣು ಮಸಿಂತ ಈಗ ಎಲ್ಲವನ್ನ ಕಲ್ತ್ಕೊಂಡಿದ್ಯಂತೆ, ಹೌದಾ? ಅಯ್ಯೋ ಇಲ್ಲಪ್ಪ, ನೀನು ಸುಮ್ಮನೆ ವಿಷಯವನ್ನು ದೊಡ್ಡದು ಮಾಡ್ತಾ ಇದ್ದಿ. ಈ ಪ್ರಿನ್ಸಿಪಾಲ್, ಲೆಕ್ಚರರ್ಸ್ ಎಲ್ಲರ ಬಗ್ಗೆ ಕೂಡ ಹೀಗೆ ಹೇಳ್ತಾರೆ. ನಾವು ಸಣ್ಣವರಾಗಿದ್ದಾಗ ಹೇಗಿದ್ವು, ಈಗಲೂ ಕೂಡ ಹಾಗೇ ಇರಬೇಕು ಅಂತ ಅವರು ಅಂದ್ಕೊಳ್ತಾರೆ. ಮಗನ ಈ ಮಾತನ್ನು ಕೇಳಿದ ತಂದೆ ಹೇಳ್ತಾರೆ, ಅವರು ಕೊನೆಗೆ ಹೇಳಿದಂಥ ಮಾತು ನಾನು ಮರೆಯೋದಿಲ್ಲ. ನಿಮ್ಮ ಹುಡುಗ ದಾರಿ ಬಿಟ್ಟು ಹೋಗ್ತಾ ಇದ್ದಾನೆ, ಅವನು ಹೀಗೆ ಮುಂದುವರಿದರೆ ಅವನಿಗೆ ಯಾವ ಭವಿಷ್ಯವೂ ಇಲ್ಲ, ಅವನನ್ನು ಕಾಲೇಜ್ನಿಂದಲೇ ಹೊರಗಾಕಿ ಬಿಡ್ತೀವಿ ಎಂದು ಹೇಳಿದ್ ನಿನ್ಗೆ ಕೇಳಿಸ್ತಿಲ್ವಾ? ಹೌದಪ್ಪ, ನಿಮಗೆ ಅಭಿಮಾನ ಬರುವಂಥ ಯಾವ ಕೆಲಸವನ್ನು ನಾನು ಮಾಡಿಲ್ಲ ನಿಜ. ನನಗೆ ಸ್ನೇಹಿತರ ಕಂಪ್ನಿ ಬೇಕು, ಪಾರ್ಟಿ ಬೇಕು ಅನಿಸುತ್ತೆ, ಅದನ್ನು ಬಿಡೋಕ್ಕಾಗೋದಿಲ್ಲ. ಆದರೆ ಅಪ್ಪ, ನೀವು ಚಿಂತೆ ಮಾಡಬೇಡಿ, ನಾನು ದಾರಿ ತಪ್ಪಿದ್ದೇನೆ ಅಂತ ನಿಮ್ಗೆ ಅನಿಸುತ್ತಲ್ಲ, ನಾನು ಹೇಗೋ ಮತ್ತೆ ಮರಳಿ ದಾರಿಗೆ ಬಂದೇ ಬರ್ತೇನೆ. ಕಾರ್ ಚಲಿಸ್ತಾ ಇತ್ತು. ಸ್ವಲ್ಪ ಸಮಯದ ನಂತರ ಮಗ ಹೇಳಿದ, ಅಪ್ಪ ನಿಮ್ಮ ತಲೆ ಎಲ್ಲಿದೆ? ಮನೆಗೆ ಹೋಗೋದಕ್ಕೆ ಎಡಗಡೆ ತಿರುಗಬೇಕಿತ್ತಲ್ಲ, ನೀವು ಹಾಗೆ ಮುಂದೆ ಬಂದ್ರಿ. ಅಪ್ಪ ಹೇಳ್ತಾರೆ, ಪರವಾಗಿಲ್ಲ, ಸ್ವಲ್ಪ ಮುಂದೆ ಹೋಗಿ ಮುಂದಿನ ತಿರುವಿನಲ್ಲಿ ಕಾರು ತಿರುಗಿಸ್ತೇನೆ. ಮತ್ತೆ ಒಂದೆರಡು ಕಿಲೋಮೀಟರ್ ಮುಂದೆ ಹೋದಾಗ ಮಗ ಮತ್ತೆ ಕೂಗಿದ, ಅಪ್ಪ ನೀವು ಏನು ಮಾಡ್ತಾ ಇದ್ದೀರಾ? ಎಡಗಡೆಗೆ ಕಾರನ್ನು ತಿರುಗಿಸದೆ ಮುಂದೆ ಹೋಗ್ತಾ ಇದ್ದೀರಲ್ಲ. ಕಾರು ಸಾಕ್ತಲೇ ಇತ್ತು. ಮಗ ಕಳವಳದಿಂದ ಹೇಳಿದ, ಅಪ್ಪ ನಾವು ಹೀಗೆ ಸಾಗಿದ್ರೆ ಮರಳಿ ಮನೆಗೆ ಬರೋದು ಕಷ್ಟ. ಅಪ್ಪ ತಕ್ಷಣ ರಸ್ತೆಯಿಂದ ಕಣ್ಣು ತೆಗೆದು ಮಗನನ್ನ ದಿಟ್ಟಿಸಿ ಹೇಳಿದರು, ಹೌದು ಮಗು, ತಪ್ಪು ದಾರಿಯಲ್ಲಿ ದೂರ ಹೋದಷ್ಟು ಮರಳಿ ಸರಿದಾರಿಗೆ ಬರೋದು ಕಷ್ಟವಾಗ್ತದೆ. ಮನೆಗೆ ಹೋಗುವ ದಾರಿ ತಪ್ಪಿದಾಗಲೇ ನಿನಗೆ ಆತಂಕವಾದರೆ, ಜೀವನದ ದಾರಿ ತಪ್ತಾ ಇರುವಂಥ ನಿನ್ನನ್ನು ಕಂಡು ನನಗೆಷ್ಟು ಆತಂಕವಾಗಬೇಡ. ಅಪ್ಪ ಹೇಳಿದ ಈ ಮಾತು ಮಗನಿಗೆ ಅರ್ಥ ಆಯ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಮಾತನ್ನ ಇವತ್ತಿನ ಯುವ ಸಮುದಾಯ ಅಗತ್ಯವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಜೀವನದ ಸೆಳೆತಗಳ, ಆಕರ್ಷಣೆಗಳ ಹಿಡಿತ ಯುವ ಸಮುದಾಯದ ಮೇಲೆ ಬಿಗಿಯಾಗುವುದು ಸುಲಭ. ಹಾಗಾದಾಗ ಅವರು ತಮ್ಮ ಬದುಕಿನ ಸರಿಯಾದ ದಾರಿಯನ್ನ ಮರೆತು ಬೇರೆಡೆಗೆ ಹೋಗುವುದು ಉಂಟು. ಎಷ್ಟು ಬೇಗ ತಪ್ಪನ್ನು ಸರಿಪಡಿಸಿಕೊಂಡು ಸರಿದಾರಿಗೆ ಬರ್ತಾರೋ ಅಷ್ಟು ಅವರ ಜೀವನಕ್ಕೆ ಒಳ್ಳೆಯದು. ಮುಂದೆ ಸರಿಯಾದಿತ್ತು ಎಂದ್ಕೊಳ್ತಾ ತಪ್ಪು ದಾರಿಯಲ್ಲೇ ನಡೆದರೆ ಮರಳಿ ಸರಿದಾರಿಗೆ ಬರೋದು ಕಷ್ಟ ಮಾತ್ರ ಅಲ್ಲ, ಅಸಾಧ್ಯವೂ ಆಗಬಹುದು. ನಮ್ಮ ಬದುಕಿಗೆ ಸರಿಯಾದಂಥ ದಾರಿ ಯಾವುದು? ಆಯ್ಕೆ ನಾವೇ ಮಾಡಬೇಕು.